ನಮಸ್ತೆ ವೀಕ್ಷಕರೇ. ಇಂದು ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಾಗೆ ಉಪಚುನಾವಣೆಯ 4 ವಿಧಾನಸಭಾ ಕ್ಷೇತ್ರಗಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಉಪಚುನಾವಣೆಯ ಫಲಿತಾಂಶ ಇಂದು ಹೊರಬಿದ್ದಿದೆ ಸ್ನೇಹಿತರೆ. ಈ ಮುಖಾಂತರ ಬಿಜೆಪಿಗೆ ಅತಿ ದೊಡ್ಡ ಆಘಾತ ಎದುರಾಗಿದೆ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಾಗೆ. ಈ ಮುಖಾಂತರ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯವರ ತೃಣಮೂಲ ಕಾಂಗ್ರೆಸ್ ಮತ್ತೊಮ್ಮೆ 4ಕ್ಕೂ 4 ಕ್ಷೇತ್ರಗಳಲ್ಲಿ ವಿಜಯ ಭೇರಿಯನ್ನು ಬಾರಿಸುವ ಮುಖಾಂತರ ತಮ್ಮ ಪಶ್ಚಿಮ ಬಂಗಾಳದ ಅಸೆಂಬ್ಲಿಯಲ್ಲಿ ತಮ್ಮ ಸ್ಟ್ರೆಂತನ್ನು ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಮುಖಾಂತರ ಪಶ್ಚಿಮ ಬಂಗಾಳದ 4 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಸಿದ್ರು. ಈ ಮುಖಾಂತರ ರಾಯ್ಗಂಜ್, ಬಾಗ್ಡಾ, ರಾಣಾಘಟ್ ದಕ್ಷಿಣ, ಮಣಿಕ್ತಾಲ ಅನ್ನುವಂತಹ 4 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿತ್ತು ಅನ್ನುವಂಥದ್ದು. ಈ ಮುಖಾಂತರ 4ಕ್ಕೆ 4 ವಿಧಾನಸಭಾ ಕ್ಷೇತ್ರಗಳನ್ನು ತೃಣಮೂಲ ಕಾಂಗ್ರೆಸ್ನ ಅಭ್ಯರ್ಥಿಗಳು ಜಯಭೇರಿ ಬಾರಿಸುವ ಮುಖಾಂತರ ಬಿಜೆಪಿಗೆ ಅತಿದೊಡ್ಡ ಆಘಾತ ಎದುರಾಗಿದೆ ವೆಸ್ಟ್ ಬೆಂಗಾಲ್ಗೆ ಸಂಬಂಧಪಟ್ಟಾಗೆ. ಈ ಮುಖಾಂತರ ಮತ್ತೊಮ್ಮೆ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಶಕ್ತಿಯುತವಾಗಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು. ಸೊ ರಾಯ್ಗಂಜ್ನ ತೃಣಮೂಲ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಕೃಷ್ಣ ಕಲ್ಯಾಣಿಯವರು ತಮ್ಮ ಪ್ರತಿಸ್ಪರ್ಧಿಯಾಗಿರುವಂಥ ಭಾರತೀಯ ಜನತಾ ಪಕ್ಷದ ಮಾನಸ್ ಕುಮಾರ್ ಘೋಷ್ ಅವರನ್ನು 50,000 ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಬಾಗ್ಡಾ ವಿಧಾನಸಭಾ ಕ್ಷೇತ್ರದಿಂದ TMCಯ ಮಧುಪರ್ಣ ಠಾಕೂರ್ ಅವರು ತಮ್ಮ ಪ್ರತಿಸ್ಪರ್ಧಿಯಾಗಿರುವಂತಹ ಬಿಜೆಪಿಯ ಬಿನಯ್ ಕುಮಾರ್ ಬಿಸ್ವಾಸ್ ಅವರ ವಿರುದ್ಧ 33,455 ಅತಿ ದೊಡ್ಡ ಅಂತರದಿಂದ ಜಯಗಳಿಸಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ರಾಣಾಘಟ್ ದಕ್ಷಿಣದಿಂದ TMCಯ ಅಭ್ಯರ್ಥಿಯಾಗಿರುವಂಥ ಮುಕುಟ್ ಮಣಿ ಅಧಿಕಾರಿ ಬಿಜೆಪಿಯ ಮನೋಜ್ ಕುಮಾರ್ ಬಿಸ್ವಾಸ್ ಅವರ ವಿರುದ್ಧ 39,000 ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಮಾಣಿಕ್ತಲ ವಿಧಾನಸಭಾ ಕ್ಷೇತ್ರದಿಂದ TMCಯ ಸುಪ್ತಿ ಪಾಂಡೆ ಅವರು ತಮ್ಮ ಪ್ರತಿಸ್ಪರ್ಧಿಯಾಗಿರುವಂತಹ ಬಿಜೆಪಿಯ ಕಲ್ಯಾಣ್ ಚೌಬೆಗಿಂತ 31,400 ಮತಗಳನ್ನು ಮುನ್ನಡೆ ಸಾಧಿಸುವ ಮುಖಾಂತರ 4-4 ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ TMC ಜಯಭೇರಿ ಬಾರಿಸಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಬಿಜೆಪಿಗೆ ಒಂದು ರೀತಿ ಮುಖಭಂಗ ಅಂತ ಹೇಳ್ಬೋದು. ಈ ಮುಖಾಂತರ ಅಮಿತ್ ಶಾ ಮತ್ತು ಮೋದಿ ಅವರು, ನರೇಂದ್ರ ಮೋದಿ ಅವರಿಗೆ ಅತಿ ದೊಡ್ಡ ಮುಖಭಂಗ ಎದುರಾಗಿದೆ ಪಶ್ಚಿಮ ಬಂಗಾಳದಲ್ಲಿ ಉಪಚುನಾವಣೆಯ ಫಲಿತಾಂಶಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ದೇಶಾದ್ಯಂತ 13 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಹೊರಬೀಳ್ತದೆ. ಈ ಮುಖಾಂತರ ಇಂಡಿಯಾ ಬ್ಲಾಕ್ 7ರಿಂದ 8 ಕ್ಷೇತ್ರಗಳನ್ನ ಕಬಳಿಸ್ತಾ ಇದ್ರೆ, ಸೊ ಬಿಜೆಪಿಗೆ 1ರಿಂದ 2 ಕ್ಷೇತ್ರಗಳು ಮಾತ್ರ ಸಿಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಕಾಂಗ್ರೆಸ್ ಕೂಡ ಅತಿ ದೊಡ್ಡ ಗೆಲುವಿನತ್ತ ಹೊರಹೊಮ್ತಾ ಇದೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. Thank you so much.